NAYANA BHARGAVA NEWS ಮುಖ್ಯಾಂಶಗಳು. ವಿಶ್ವದಲ್ಲೇ ಶ್ರೇಷ್ಠ ಸಂವಿಧಾನ ನಮ್ಮದಾಗಿದೆ: ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ. ಸಂವಿಧಾನ ಸಮರ್ಪಣಾ ದಿನಾಚರಣೆ. ಪೇಜಾವರ ಶ್ರೀಗಳನ್ನ ಗಡಿಪಾರು ಮಾಡಿ. ವಾರ್ತೆಗಳ ವಿವರ. ಜಗತ್ತಿನಲ್ಲೇ ಅತಿದೊಡ್ಡ ಸುದೀರ್ಘವಾದ ಲಿಖಿತ ಸಂವಿಧಾನವೆಂಬ ಖ್ಯಾತಿಯನ್ನ ಭಾರತದ ಸಂವಿಧಾನ ಪಡೆದಿದೆ ಎಂದು ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಹೇಳಿದರು. ಅವರು ಮಂಗಳವಾರ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ತಾಲೂಕಾ ಆಡಳಿತ ಸಮಾಜ ಕಲ್ಯಾಣ ಇಲಾಖೆಯಿಂದ ಏರ್ಪಡಿಸಿದ್ದ ಸಂವಿಧಾನ ಸಮರ್ಪಣಾ ದಿನಾಚರಣೆಯಲ್ಲಿ ಭಾಗವಹಿಸಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಅಂಬೇಡ್ಕರ್ ಅವರ ಭವ್ಯ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿ ಸಂವಿಧಾನದ ಪೀಠಿಕೆಯನ್ನು ಬೋಧಿಸಿ ಮಾತನಾಡಿದ ಅವರು, 2015ರಲ್ಲಿ ಕೇಂದ್ರ ಸರ್ಕಾರ ಸಂವಿಧಾನಕರ್ತೃ ಅಂಬೇಡ್ಕರ್ ಅವರ 125ನೇ ಜನ್ಮ ದಿನಾಚರಣೆ ಹಿನ್ನೆಲೆ ನವೆಂಬರ್ 26ರನ್ನ ಸಂವಿಧಾನ ದಿನಾಚರಣೆಯನ್ನಾಗಿ ಘೋಷಿಸಿದ ಹಿನ್ನೆಲೆ ಈ ದಿನ ಸಂವಿಧಾನ ದಿನಾಚರಣೆಯನ್ನ ಆಚರಿಸಲಾಗುತ್ತದೆ. ನಮ್ಮ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆ ಇದೆ ಎಂದರು.
ಆದರೆ ಈ ಸಂವಿಧಾನ ಸರ್ವಶ್ರೇಷ್ಠ ಸಂವಿಧಾನ, ವಿಶ್ವದಲ್ಲೇ ಸರ್ವಶ್ರೇಷ್ಠ ಸಂವಿಧಾನ, ಲಿಖಿತ ಸಂವಿಧಾನ. ಮತ್ತು ಈ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಇದೆ. ಎಲ್ಲರೂ ಸಮಾನತೆಯಿಂದ ಬಾಳಬೇಕು. ಸಂವಿಧಾನ ಆಸೆಯಂತೆ ನಾವೆಲ್ಲ ನಡ್ಕೋಬೇಕು. ನಮ್ಮ ಸಂವಿಧಾನ ಏನು ಅಷ್ಟು ಸಣ್ಣ ಸಂವಿಧಾನ ಅಲ್ಲ, ಭಾಳ ದೊಡ್ಡ ಲಿಖಿತ ಸಂವಿಧಾನ. 448 ವಿಧಿಗಳದಾವ, 25 ಭಾಗಗಳದಾವ, 12 ಶೆಡ್ಯೂಲ್ಸ್ ಅದಾವ, 5 ಅನುಬಂಧಗಳಿವೆ. ಅದರಲ್ಲಿ ನಮ್ಮ ಈ ಯಾಕೆ ನಾವು ಆಚರಣೆ ಮಾಡ್ತಾ ಇದೀವಿ ಅನ್ನೋದು ನಿಮಗೆಲ್ಲ ಗೊತ್ತಿದ್ದ ವಿಚಾರ. ಮೊದಲ 2015 ಮುಂಚೆ ಇದನ್ನು ನಾವು ಲಾ ಡೇ ಅಂದರೆ ನ್ಯಾಯ ದಿನ ಅಂತ ಆಚರಣೆ ಮಾಡ್ತೀವಿ. 2015ರಿಂದ ಕೇಂದ್ರ ಸರ್ಕಾರ ಏನು ಮಾಡಿತ್ತು, ಇದನ್ನು ನಾವು ಸಂವಿಧಾನ ದಿನವನ್ನು ಆಚರಣೆ ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡಿತ್ತು. ಅದ್ರ ಪ್ರಕಾರ 2015ರಿಂದ ನಾವೆಲ್ಲ ಪ್ರತಿ ವರ್ಷ ನವೆಂಬರ್ 26ರಂದು ಇದನ್ನು ಆಚರಣೆ ಮಾಡ್ತೀವಿ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದಂದ್ರೆ, ಇದರಲ್ಲಿ ಯಾರ್ದು ಭೇದ ಇಲ್ಲ, ಎಲ್ಲ ಜಾತಿಗಳು ಮತ್ತು ಭಾಳ ವೈಶಿಷ್ಟ್ಯತೆ ಇದೆ ನಮ್ಮ ಸಂವಿಧಾನ. ಮತ್ತು ಇಲ್ಲಿ ನಾವೆಲ್ಲರೂ ಇರೋದು ಬೇರೆ ಬೇರೆ ಜಾತಿ ಇರ್ಬೋದು, ಬೇರೆ ಬೇರೆ ಇದು ಇರ್ಬೋದು, ಆದರೆ ಎಲ್ಲರೂ ಇರೋದು ಒಂದೇ, ದೇಶ ಒಂದೇ, ಎಲ್ಲರೂ ಒಂದೇ.
ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಅಧಿಕಾರಿ ಶ್ರೀಮತಿ ವಿಜಿ ಮಠ್, ಬಿಜೆಪಿ ಮುಖಂಡ ಮಲ್ಕೇಂದ್ರಗೌಡ ಪಾಟೀಲ್ ಮಾತನಾಡಿ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲೂ ಸೋದರತೆ ಮೂಡಿಸುವುದಕ್ಕೆ ರಾಷ್ಟ್ರಕ್ಕೆ ಸಂವಿಧಾನ ಅರ್ಪಣೆಗೊಂಡಿರುತ್ತದೆ. ಇದರಿಂದ ದೇಶದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನ, ವಿಚಾರ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ಲಭಿಸಿದೆ ಎಂದರು.
ಮಾತನ್ನು ತಮ್ಗೆ ಹೇಳ ಬಯಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿತವಾದ ಬೃಹತ್ ಸಂವಿಧಾನ ನಮ್ದು. ಸಂವಿಧಾನದ ಅಡಿಯಲ್ಲಿ ನಾವು ಎಲ್ಲರೂ ಕರ್ತವ್ಯ ನಿರ್ವಹಿಸ್ತೇವೆ. ಭಾರತ ವಿವಿಧ ಭಾಷೆ, ಸಂಸ್ಕೃತಿ, ಜನಾಂಗಗಳಿಂದ ಕೂಡಿರ್ತಕ್ಕಂಥ ದೇಶ. ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಾಣಬೇಕು. ಎಲ್ಲರಲ್ಲಿ ಸೋದರತೆ, ಸಮಾನತೆ, ಭಾತೃತ್ವ ಭಾವನೆಯನ್ನ ವಿಸ್ತರಿಸುವುದೇ ನಮ್ಮ ಸಂವಿಧಾನದ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಆಗಿತ್ತು. ಆ ಸಂವಿಧಾನದ ಆಶಯ ಅಡಿಯಲ್ಲಿ ನಾವೆಲ್ಲರೂ ಕರ್ತವ್ಯ ನಿರ್ವಹಿಸುತ್ತಾ, ಅದರಡಿಯಲ್ಲಿ ನಾವೆಲ್ಲರೂ ಸಮಾನತೆಯಿಂದ ಬಾಳೋಣ ಅಂತ ಈ ಮೂಲಕ ನಾನು ಹೇಳ್ತೇನೆ. ಇವತ್ತೊಂದು ವಿಶೇಷವಾದ ದಿನ. ಸಂವಿಧಾನವನ್ನ ಅಧಿನಿಯಮಿಸಿ ಅರ್ಪಿಸಿಕೊಂಡು 75 ವರ್ಷ ಆಯ್ತು ನಾವು. ಈ ದಿನದಲ್ಲಿ ನಾವು ಮತ್ತೊಮ್ಮೆ ಡಾಕ್ಟರ್ BR Ambedkar ಅವರನ್ನು ಮನದಲ್ಲಿ ನೆನೆಯುತ್ತಾ.
ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಗತ್ತಿನಲ್ಲಿ ನೇಗ ಹೇಳಿದ್ರು ನಮ್ಮ ಹರೀಶರು, ಜಗತ್ತಿನಲ್ಲಿ ಯಾವುದೇ ಕಾನೂನು ಈ ರೀತಿ ಇಲ್ಲ. ನಮ್ಮ ದೇಶದಲ್ಲಿ ನಾವು ಇವತ್ತ ಎಂತ ಪುಣ್ಯ ಮಾಡಿ ಹುಟ್ಟಿವಿ ಅಂದ್ರ ಬೇರೆ ದೇಶದಾಗ ಬೇರೆ ಬೇರೆ ಗುಲಾಮಗಿರಿನೂ ಐತಿ, ಸರ್ವಾಧಿಕಾರಿನೂ ಐತಿ. ಆದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬನಿಗೂ ವಾಕ್ ಸ್ವಾತಂತ್ರ್ಯ ಆಗಿರ್ಬೋದು, ಎಲ್ಲರಿಗೂ ಮೀಸಲಾತಿಗಳನ್ನು ಕೊಟ್ಟಂತ ಪುಣ್ಯಾತ್ಮ ಇವತ್ತು ನಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದಿದ್ರೆ ನಾವು ಇನ್ನ ಸಾವಿರಾರು ವರ್ಷಗಳಿಂದ ತುಳಿತಕ್ಕೊಳಗಾಗಿರ್ತಿದ್ವಿ. ಅಂತ ಪುಣ್ಯಾತ್ಮ ತನ್ನ ಜೀವನ ಉದ್ದಕ್ಕೂ ಓದಿ ಎಲ್ಲ ದೇಶದ ಕಾನೂನುಗಳನ್ನು ತಿಳ್ಕೊಂಡು ನಮ್ಮ ದೇಶದ ಇರುವಂತ ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ವಿಚಾರ ಮಾಡಿ ಸಮಾಜಕ್ಕೆ ನ್ಯಾಯವನ್ನು ಕೊಟ್ಟಿದ್ರ ಅದು ಅಂಬೇಡ್ಕರ್ರು. ಅಂಬೇಡ್ಕರ್ರು ಹುಟ್ಟದಿದ್ರ ನಾವು ನೀವು ಇಲ್ಲಿ ಬಂದು ನಿಂದಿರುವಂತ ಸ್ಥಿತಿ ಇರ್ತಿದ್ದಿಲ್ಲ. ಅಂತ ಮಹಾತ್ಮನ ಸಂವಿಧಾನ ದಿನಾಚರಣೆ.
ಈ ವೇಳೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಹರೀಶ್ ನಾಟಿಕರ್, ದಲಿತ ಸಾಹಿತಿ ಶಿವಪುತ್ರಪ್ಪ ಅಜ್ಮನಿ, ಪ್ರಕಾಶ್ ಚಲವಾದಿ ಮಾತನಾಡಿ, ವಿಶ್ವ ಹಿಂದೂ ಪರಿಷತ್ನ ಕರ್ನಾಟಕ ಘಟಕವು ಆಯೋಜಿಸಿದ್ದ ಸಂತ ಸಮಾವೇಶದಲ್ಲಿ ಪೇಜಾವರ ಶ್ರೀಗಳು ನಮ್ಮನ್ನ ಗೌರವಿಸುವ ಸಂವಿಧಾನ ಬರಲಿ, 75 ವರ್ಷಗಳಾದರೂ ಕೂಡ ನಾವು ಸ್ವಾತಂತ್ರ್ಯ ಹೊಂದಿದ್ದೇವೆ ಎಂಬ ಹೇಳಿಕೆಯನ್ನ ಖಂಡಿಸಿ ಪೇಜಾವರ ಶ್ರೀಗಳನ್ನ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿದರು.
ಮಾತನಾಡಿದರು. ಇವತ್ತು 75ನೇ ವರ್ಷದ ಒಂದು ಸಂವಿಧಾನ ಸಮರ್ಪಣೆ ದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಈ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳ ವ್ಯತ್ಯಾಸದಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದಂಥ ದಿನ ನಮಗೆ ಬಂದು ಒದಗಿದೆ. ಸಂವಿಧಾನ ಜಾರಿಗೆ ಬಂದ ದಿನದಿಂದ ಹಿಡಿದುಕೊಂಡು ಇವತ್ತಿನವರೆಗೂ ನಾವು ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದಂಥ ದಿನ ಯಾಕೆ ಒದಗಿ ಬಂದಿದೆ ಅನ್ನುವಂಥ ಮಾತನ್ನು ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಈ ದೇಶದಲ್ಲಿ ಕಾನೂನನ್ನು ಬದಲಾವಣೆ ಮಾಡ್ತಾರೆ. ಕೆಲವು ಸ್ವಾಮೀಜಿಗಳು, ಪೇಜಾವರ ಮಠದ ಒಬ್ಬ ಶಿಷ್ಯ ಇವತ್ತ ಕಾನೂನನ್ನೇ ಚೇಂಜ್ ಮಾಡಬೇಕು, ಸಂವಿಧಾನವನ್ನೇ ಚೇಂಜ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ರೇ, ಪೇಜಾವರ ಸ್ವಾಮೀಜಿ ಅವರೇ, ನಿಮ್ಗ ಜ್ಞಾನ ಇದೆಯಾ? ನಿನಗೇನಾದ್ರೂ ನಿನ್ನ ಕಾನೂನು ಬೇಕಾಗಿದೆಯಾ? ನಿನ್ನಂತ ಕಾನೂನನ್ನು ನಾವು ಇವತ್ತು ಕಾಲ್ ತುಳಿಗೆ ಹಾಕಿ ತುಳಿಬೇಕನ್ನುವಂತ ವಿಚಾರವನ್ನು ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಬಂಧುಗಳೇ, ಈ ಸ್ವಾಮೀಜಿಯ ವಿರುದ್ಧ ಎಲ್ಲಾ ದಲಿತ ಪರ ಸಂಘಟನೆಯವರು, ಪ್ರಗತಿಪರ ಚಿಂತಕರು ನಾವು ಉಗ್ರವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ. ಅವರನ್ನು ಕೂಡಲೇ ಬಂಧಿಸಬೇಕು, ಈ ರಾಜ್ಯದಿಂದ ಗಡಿಪಾರು ಮಾಡ್ಬೇಕನ್ನುವಂತ ಕೂಗು ನಾವು ಇವತ್ತು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ.
ಉಡುಪಿ ಮಠದ ಪೇಜಾವರ ಮಠದ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಮೊನ್ನೆ. ಬಹಳ ವಿಷಾದಕರವಾಗಿರ್ತಕ್ಕಂಥ ಹೇಳಿಕೆ ಅದು. ಅದು ನಮ್ಮನ್ನ ಗೌರವಿಸುವಂತ ಸಂವಿಧಾನ ಬರಲಿ ಅಂತ ಹೇಳ್ತಾರೆ ಅವರು ಸ್ವಾಮೀಜಿಯವರು. ಅವರು ಇನ್ನೂ ಯಾವ ಕಾಲಘಟ್ಟದಲ್ಲಿದ್ದಾರೋ ನನಗೆ ಗೊತ್ತಿಲ್ಲ. ನಮ್ಮ ಸಂವಿಧಾನ ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಒಂದು ಸಂವಿಧಾನ ಅದು. ಅಂತ ಸಂವಿಧಾನವನ್ನ ಅವರು ಒಪ್ಕೊಳ್ಳಕ್ ತಯಾರಿಲ್ಲ. ಅಂದ್ರೆ ಮನಸ್ಮೃತಿಯನ್ನ ಹೇರ್ತಕ್ಕಂಥ ಸಂವಿಧಾನ ಬೇಕು ಅವರಿಗೆ, ನಮ್ಮ ಜನರಿಗೆ. ಮತ್ತು ನಾವು ಗುಲಾಮರಾಗಿ ಬಾಳ್ಬೇಕು, ನಾವು RSS ಮತ್ತು BJP ಹಿಡಿತದಲ್ಲಿ ಇರ್ಬೇಕು ಅಂತಕ್ಕಂಥ ಹುನ್ನಾರ, ಒಂದು ಷಡ್ಯಂತ್ರ ಮಾಡ್ತಕ್ಕಂಥ ಹುನ್ನಾರ ನಡೆದೈತಿ ಈ ದೇಶದೊಳಗೆ. ಹಿಂದುತ್ವ ರಾಷ್ಟ್ರವನ್ನು ಕಟ್ಟಬೇಕು, ಆ ಹಿಂದುತ್ವ ಪ್ರಜಾಪ್ರಭುತ್ವವನ್ನು ಇಲ್ಲಿ ಹೇರಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಅವರು ಆ ಹೇಳಿಕೆಯನ್ನು ಕೊಡ್ತಾರೆ.
ಕರಡಿ ಸಮಿತಿ ಸ್ಟಾರ್ಟ್ ಆಗುತ್ತೆ. ಆ ಕರಡಿ ಸಮಿತಿ ಸ್ಟಾರ್ಟ್ ಆದಾಗ ಬಾಬಾ ಸಾಹೇಬರು ಸಂವಿಧಾನ ಸಮಿತಿಯಲ್ಲಿ ಆಯ್ಕೆ ಆಗ್ತಾರೆ. ಸಂವಿಧಾನ ಸಮಿತಿ ಸಭೆಯಲ್ಲಿ ಆಯ್ಕೆಯಾಗಿ ನಿರಂತರವಾಗಿ 2 ವರ್ಷ 11 ತಿಂಗಳ 18 ದಿನ ನಿರಂತರವಾಗಿ ಸಂವಿಧಾನ ರಚನೆ ಮಾಡ್ತಾರೆ ಬಾಬಾ ಸಾಹೇಬರು. ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಹೇಳ್ತಾರೆ, ನಾನು ಲಿಖಿತವಾಗಿ ಸಂವಿಧಾನ ಬರ್ದೀನಿ, ಈ ಸಂವಿಧಾನದಲ್ಲಿ ಏನಾದರೂ ಲೋಪದೋಷ ಕಂಡು ಬಂದಲ್ಲಿ ಈ ಸಂವಿಧಾನ ಸುಡುವುದರಲ್ಲಿ ನಾನೇ ಮೊದಲಿಗ ಅಂತ ಅನ್ನತಕ್ಕಂತ ಬಾಬಾ ಸಾಹೇಬರು ಹೇಳಿರ್ತಾರೆ. ಬಾಬಾ ಸಾಹೇಬರು ನೆಹರು, ಗಾಂಧಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರ ಕೈ ಕೊಡ್ತಾರೆ. ಈ ಸಂವಿಧಾನವನ್ನು ನೀವು ಸುರಕ್ಷಿತವಾಗಿ ನಡ್ಕೊಂಡು ಹೋಗ್ರಿಪ್ಪ ಅಂತ ಹೇಳ್ತಾರೆ. ಅವರು ಏನ್ ಮಾಡ್ತಾರ, ತಮ್ಮ ಬಂಡವಾಳಶಾಹಿಗಳ ಮಾತು ಕೇಳ್ಕೊಂಡು ಎಲ್ಲಾ ಖಾಸಗೀಕರಣ ಮಾಡಿ ಇಲ್ಲಿ ದಲಿತ, ಶೋಷಿತ, ಅಲ್ಪಸಂಖ್ಯಾತರವ್ರನ್ನ ಬೀದಿಯಲ್ಲಿ ಹೋರಾಟಕ್ಕೆ ಇಳಿಸಿದ್ದಾರೆ ಬಂಧುಗಳೇ. ಕೇವಲ ಬ್ರಾಹ್ಮಣ ಶಾಹಿಗಳು 2% ಇದ್ದವರು 10% ಮೀಸಲಾತಿ ತಗೊಂಡರ ನಮ್ಮ ಬೀದಿಯಲ್ಲಿ ಹೋರಾಟ ಮಾಡಕ್ ಹಚ್ಚಿರ್ತಾರ.
ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಪಿಎಸ್ಐ ಸಂಜಯ್ ತಿಪ್ರಡ್ಡಿ, ಪುರಸಭೆಯ ಸದಸ್ಯರಾದ ವೀರೇಶ್ ಹಡಲಗೇರಿ, ಬಸವರಾಜ್ ತಟ್ಟಿ, ಸದಾಶಿವ ಮಾಗಿ, ಶಹಜಾದ್ ಬಿ ಹುಣಸ್ಗಿ, ಪ್ರತಿಭಾ ಅಂಗಡಿಗೇರಿ, ಭಾರತಿ ಪಾಟೀಲ್, ಶಿವು ಶಿವಪುರ್, ರಫೀಕ್ ದ್ರಾಕ್ಷಿ, ದಲಿತ ಪರ ಮುಖಂಡರುಗಳಾದ ಮಲ್ಲು ತಲವಾರ್, ತಿಪ್ಪಣ್ಣ ದೊಡಮನಿ, ಪ್ರಶಾಂತ್ ಕಾಳೆ, ನಾಗೇಶ್ ಭಜಂತ್ರಿ, ಅಶೋಕ್ ಪಾದ್ಗಟ್ಟಿ, ವಿವಿಧ ಇಲಾಖೆಯ ಅಧಿಕಾರಿಗಳಾದ ಬಸನಗೌಡ ಪಾಟೀಲ್, ಮಲ್ಲಿಕಾರ್ಜುನ ಬೆಳಗಲ್, ಭೀಮ್ಸಿ ಗುಂಡಿಮನಿ, ರಾಜು ನಗುರ್ಕರ್, RS Hiregoudar, Kuba Singh Jadhav, Sadashiva Magi ಸೇರಿದಂತೆ ದಲಿತ ಪರ ಮುಖಂಡರು, ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು. ಶಿಕ್ಷಕ ಟಿಡಿ ಲಮಾಣಿ ನಿರೂಪಿಸಿ ವಂದಿಸಿದರು.
ಮತ್ತು.